ಪೌಡ್ರ್ ಹಾಕೋದು ತಿರ್ಗ್ಸಾಕೋಣ ಅಂತೇಳಿ ತಿರ್ಗ್ಸಾಕೋಕ್ಕೆ ಹಾಕ್ಸ್ತಾ ಇರೋದು. ನೋಡಿ, ಇವೆಲ್ಲ ಇಲ್ಲೇ ಇದ್ದಾವೆ ಟೈರ್ಗಳೆಲ್ಲ. ಹಿಂದೆ ನನಗೆ ಸಿಕ್ಕಿದ್ದು ಫೋಟೋ ಹಿಡ್ಕೊಂಡಿದ್ರು. ಅವತ್ತೇ ಸಿಕ್ಕಿದ್ರು, ಗಾಡಿ ಫಸ್ಟ್ ದಿವಸ ತೊಗೊಂಡೋಗ್ಬೇಕಾದ್ರೆ ಸಿಕ್ಕಿದ್ರು ಅವರು. ಅದು ಫೋಟೋ ಹಿಡ್ಕೊಂಡಿದ್ರು, ಆ ಫೋಟೋನು ಕಳಿಸವ್ರೆ. ನೋಡಿ, ತುದಿಯಲ್ಲಿ ಎಳೆಯಕ್ಕೆ ಹೋದಾಗ ಕಾಲು ಜಾರ್ಬಿಡ್ತು. ಏನು ಬೀಳ್ಬೇಕು ಅನ್ನೋದು ಉಲ್ಟಾ ಈ ಕಡೆ ಬಿದ್ದು ಈ ತಾರ್ಪಲ್ ಕೈಗೆ ಸಿಗಾಕೊಂಡ್ಬಿಡ್ತು, ಹಿಡ್ಕೊಂಬಿಟ್ಟೆ. ಈ ಗಾಡಿ ಎರಡು ಗಾಡಿ ಜೊತೆಲೇ ಲೋಡ್ ಮಾಡ್ಕೊಂಡು ಜೊತೆಲೇ ಹೋಗ್ತಾ ಇದೀವಿ. ಇವ್ರದ್ದು ಇಲ್ಲೇ ಮುಂದೆನೇ ಖಾಲಿ, ಮೊಯ್ಲಿಮ್ ಹತ್ರನೇ ಖಾಲಿ ಆಗುತ್ತೆ. ನವಲಿಮು ನಂದು. ಹೆಚ್ಚು ಕಮ್ಮಿ 4 ತಿಂಗಳ ನಂತರ ರಾಮನಗರ ಘಾಟ್ ಕಡೆ ಹೋಗ್ತಾ ಇರೋದು. ಫೈನಲ್ಲಾಗಿ ಹೇಳ್ದಂಗೆ 12:30 ಕೊಪ್ಪಳ ಎಂಟ್ರಿ ಕೊಟ್ಟಿದ್ದೀನಿ. ಅದು ಬೈಪಾಸು, ಇದು ಕೊಪ್ಪಳ ಸಿಟಿ ಒಳಗೆ ಹೋಗೋದು. ಇದು ಟೈಮು 12:30. ಎಲ್ಲೋ ಇದ್ರ ಹತ್ರ ಎಲ್ಲೋ ಐತಂತೆ ಅನ್ಲೋಡಿಂಗ್ ಪಾಯಿಂಟು. ಆದರೆ ಒಂದು ಏನಪ್ಪ ಅಂದರೆ ಖಾಲಿ ಆಗೋದು 90% ಡೌಟು ಅಂತ ಹೇಳವನೆ. ಯಾಕಂದರೆ ಲೇಬರ್ ಸಿಗಲ್ವಂತೆ, ಲೇಬರು ಬೆಳಗ್ಗೆನೇ ಬರ್ಬೇಕಂತೆ, 6 ಗಂಟೆ ಬಂದರೆ ಖಾಲಿ ಮಾಡ್ತಾರಂತೆ. ಅಂದರೆ ಇಲ್ಲಿ 6 ಗಂಟೆ ಬರೋಕ್ಕೆ ರಾತ್ರಿ ಬಿಟ್ಟಿದ್ದೆ 1 ಗಂಟೆಗೆ, 12 ಗಂಟೆ 1 ಗಂಟೆಗೆ, 1 ಗಂಟೆ ಬಿಟ್ಬಿಟ್ಟು 6 ಗಂಟೆಗೆಲ್ಲ ಬರೋಕ್ಕೆ ಇದು ಬಸ್ಸು ಅಲ್ಲ, ಕಾರು ಅಲ್ಲ. ಬಸ್ಸಲ್ಲಿ ಬರೋಂತ ಆಗಲ್ಲ, ಕಾರಲ್ಲಿ ಟ್ರೈ ಮಾಡ್ಬೋದು. ಇದು ಲೋಡ್ ಗಾಡೀಲಿ ಬರೋದು ಕಷ್ಟ. ನೋಡ್ತೀನಿ, ಲೇಬರ್ ಸಿಕ್ಕರೆ ಖಾಲಿ ಮಾಡ್ತೀನಿ, ಇಲ್ಲ ಮಾಡಲ್ಲ ಅಂತ ಅವನೇ ಪಾರ್ಟಿ. ಇದು ಒಂದು ರಾಮಾಯಣ. ನಾವು ಕಷ್ಟ ಬಿದ್ದು ಓಡಿಸ್ಕೊಬಂದು ಈ ಥರ ಕಷ್ಟ. ಬಾರಣ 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 ಬಾರಣ.
ಓಟ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೂ ನೋಡ್ದಂಗಿಲ್ಲ. ಓಟ್ ಬಾ.
ಕೊಪ್ಪಳದ ಬೆಟ್ಟ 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 ಗುಡ್ಡ. ಇದು ದಾದೇಗಲ್ಲು, ನಮ್ಮ ನಮ್ಮ ಮುದಿಯಪ್ಪರ ಊರು. ಈಗ ಅಲ್ಲಿ ಹೋಗಿ ನಿಲ್ಸ್ಕೊಳ್ಳೋದು, ಫೋನ್ ಮಾಡೋದು, ಏನಂತ ನೋಡ್ಕೊಂಡು ಖಾಲಿ ಮಾಡ್ತೀನಿ ಬಾ ಅಂದರೆ ಹೋಗೋದು, ಇಲ್ಲಾಂದರೆ ಟಯರ್ ಹಾಕ್ಸ್ಬೇಕು ಒಂದು ಜೊತೆ. ಟಯರೆಲ್ಲ ಹಾಕ್ಸ್ಕೊಂಡು ರೆಡಿಯಾಗಿರೋದು, ನಾಳೆ ಹೋಗಿ ಖಾಲಿ ಮಾಡೋದು. ಬಂಕಲ್ಲಿ ಹೋಗಿ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ರೆಡಿ ಆಗೋದು. ನೋಡೋಣ ಏನಾಗುತ್ತೆ ಅನ್ನೋದು ಮುಂದೆ ಅಪ್ಡೇಟ್ ಕೊಡ್ತೀನಿ. ಇವತ್ತೇ ಖಾಲಿ ಮಾಡ್ತಾನೋ ಇಲ್ಲ ನಾಳೆ ಮಾಡ್ತಾನೋ ಏನನ್ನೋದು. ಸದ್ಯಕ್ಕೆ ಇವಾಗ ಪಾರ್ಟಿಗೆ ಒಂದು ಫೋನ್ ಮಾಡೋಣ. ಫೋನ್ ಮಾಡಿದೆ ಆವಾಗಲೇ, ವಿಡಿಯೋ ಮಾಡೋಕ್ಕೆ ಮುಂಚೆ ಫೋನ್ ಎತ್ತಲಿಲ್ಲ, ಅಂದರೆ ಬ್ಯುಸಿ ಬರ್ತಾಯಿತ್ತು. ಹಂಸು ಏನಂತ ಮುಂದೆ ಅಪ್ಡೇಟ್ ಕೊಡ್ತೀನಿ.
ನಮ್ಮ ಗಾಡಿ ಬೆಳಗ್ಗೆನೇ ಖಾಲಿ ಮಾಡಿಕೊಂಡು ಇವಾಗ ಬಂದು ಗಾಡಿಗೆಲ್ಲ ಪೌಡ್ರ್ ಹಾಕ್ಸೋಣ ಅಂತೇಳಿ ನೋಡಿ ಪೌಡ್ರ್ ಹಾಕ್ಸ್ತಾ ಇದ್ದೀವಿ. ನೋಡಿ ಎಲ್ಲ ಟೈರ್ ಬಿಚ್ಚಾಕಿದ್ದೀವಿ, ಎಲ್ಲ ಬಿಚ್ಚಾಕಿದ್ದೀವಿ. ಅವ್ರು ಪೌಡ್ರ್ ಹಾಕ್ತಾವ್ರೆ, ಒಂದು ಆಲೆ ಪೌಡ್ರ್ ಹಾಕ್ಬಿಟ್ಟು ಏರ್ಡಿತಾವ್ರೆ. ನೋಡೆಲ್ಲ ಕಾಣ್ತಿರ್ಬೋದು. ಪ್ರತಿಯೊಂದು ಟೈರ್ನು ಬಿಚ್ಚಿ, ಇವತ್ತು ಭಾನುವಾರ ಇರೋದ್ರಿಂದ ಪ್ರತಿಯೊಂದು ಟೈರ್ನು ಬಿಚ್ಚಿ ಪೌಡ್ರ್ ಹಾಕೋಣ ಅಂತೇಳಿ ಹಾಕ್ಸ್ತಾ ಇದ್ದೀನಿ. ನೋಡಿ ಬ್ಯಾಕಲ್ಲಿ ತೋರಿಸ್ತೀನಿ ಬರ್ರಿ. ನಿನ್ನೆ ಹಾಕಿರೋ ಟೈರ್ಗಳು.
ನೋಡಿ ನೆಕ್ಸ್ಟು ನಿನ್ನೆ ಇವೆರಡು 4 ಟೈರ್ ಹೊಸದು ಹಾಕಿದ್ದು ಅವ್ರು ಕಾಣ್ತಿರ್ಬೋದು. ಹೊಸ ಟೈರ್ ಇವು 4, 2, ಇವೆರಡು ಕಲ್ಲು ನೋಡಿ ಎಷ್ಟು ದೊಡ್ಡದು ಬಂದು ಕುಂತವೆ. ಇವತ್ತೆಲ್ಲ ಇದಕ್ಕೂ ಆದರೆ ಇದಕ್ಕೂ ಪೌಡ್ರ್ ಹಾಕ್ಸ್ಬಿಟ್ಟು, ಏನು ಭಾನುವಾರ ಇವತ್ತು ಲೋಡ್ ಇಲ್ವಲ್ಲ, ಹಾಗಾಗಿ ಅದಕ್ಕೂ ಪೌಡ್ರ್ ಹಾಕ್ಸಿರಿ, ಅದಕ್ಕೂ ಪೌಡ್ರ್ ಹಾಕ್ಸೋದು. ಇದು ರೀಸೆಂಟಾಗಿ ಹಾಕಿದ್ದು, ಇದೇನು ಅವಶ್ಯಕತೆ ಏನಿಲ್ಲ, ಸ್ಟೆಪ್ಪು ಏನು ಹೊಡೆದಿಲ್ಲ, ಎಲ್ಲ ಲೆವೆಲಾಗಿ ಸೌದೈತೆ, ಒಂದೇ ಲೆವೆಲಾಗಿ ಸೌದೈತೆ, ಇದೇನು ಅವಶ್ಯಕತೆ ಇಲ್ಲ. ಇದು ಹೊಸ ಟೈರು. ಟೋಟಲ್ ನಿನ್ನೆ 4 ಟೈರ್ ಹೊಸದಾಕಿರೋದು ಹೌಸಿಂಗಿಗೆ, ಆ ಕಡೆ 2, ಈ ಕಡೆ 2. ಈ ಕಡೆ ಟೈರ್ ಬಟನ್ ಇತ್ತು, ಆದರೂ ನಮ್ಮ ಓನರ್ ಬೇಡ ಅಂತೇಳಿ ಬಿಚ್ಬಿಟ್ಟು, ಅಂದರೆ ಓಡೋದು ನಂದು 1-2 ತಿಂಗಳು ಓಡೋದು, 1ರಿಂದ 2 ತಿಂಗಳು ಓಡೋದು, ಬೇಡ ಅಂತೇಳಿ ಹೊಸದು ಹಾಕ್ಬಿಟ್ರು ಒಂದೇ ಸಲ 4. ಇನ್ನೇನು ಲಿಫ್ಟ್ ಹಾಕ್ಸಲ್ಲಿ ಮಾಮೂಲಿ ಐತೆ. ಇವು 4 ಪೌಡ್ರ್ ಹಾಕೋದು, ತಿರ್ಗ್ಸಾಕೋಣ ಅಂತೇಳಿ ತಿರ್ಗ್ಸಾಕೋಕ್ಕೆ ಹಾಕ್ಸ್ತಾ ಇರೋದು. ನೋಡಿ ಇವೆಲ್ಲ ಇಲ್ಲೇ ಇದ್ದಾವೆ ಟೈರ್ಗಳೆಲ್ಲ. ಇವರೇ ನಮ್ಮ ಪಂಚರ್ ಅಂಗಡಿಯವರು. ಇದು ಖಾಲಿ ಫಿಟ್ಟಿಂಗ್ ಆಯ್ತು, ಇದು ಏರ್ ಹಿಡಿತಾ ಇರೋದು. ಅಂಗಡಿ ನೋಡಿ ಎಷ್ಟು ಚಿಕ್ಕದಾಗೈತೆ ನೋಡಿ. ಇದೆಲ್ಲ ಎಷ್ಟು ಪೌಡ್ರ್ ಇದೆ, ಇನ್ನು ಏನು ಅಷ್ಟು ಇದು ಹೀಟ್ ಆಗಿಲ್ಲ. ಮತ್ತೆ ಪೌಡ್ರ್ ಹಾಕ್ಬಿಟ್ಟು ಹಾಕ್ಸೋದು, ಉಲ್ಟಾ ಮಾಡಿ. ಅದಾಕಿ ಒಂದು 25, 20,000 ಕಿಲೋಮೀಟ್ರ್ ಓಡಿರ್ಬೋದು. ಇದು ಹೊಸದು, ಇದು ಮತ್ತು ಇದು ಒಂದು 10,000 ಕಿಲೋಮೀಟ್ರ್ ಓಡಿರ್ಬೋದು. ಅದೆರಡು ಸೆಕೆಂಡ್ ಆಕ್ಸಲ್, ಅದು ಸೆಕೆಂಡ್ ಆಕ್ಸಲು, ಇದು ಫ್ರಂಟ್. 4 ಟೈರು ಎಲ್ಲ ಪೌಡ್ರ್ ಹಾಕ್ಸ್ಬಿಟ್ಟು ಹೋಗಿ ಯಾವ ಥರದಲ್ಲಿದ್ದೀವಿ ನಮ್ಮ ಬಂಕಲ್ಲಿ ಹೋಗಿ ಆರಾಮಾಗಿ ನಿಲ್ಲಿಸಿ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಆಗೋದು. ಇನ್ನು ನಾಳೆ ಸೋಮವಾರನೇ ಲೋಡು, ಇವತ್ತಂತೂ ಯಾವ ಇಲ್ಲ ಲೋಡು. ಹಂಗಾಗಿ ಇಲ್ಲೇ ಕೊಪ್ಪಳದಲ್ಲೇ ಖಾಲಿ ಮಾಡ್ದಲ್ಲ, ಎಲ್ಲ ಪೌಡ್ರ್ ಗಿಡೆಲ್ಲ ಹಾಕ್ಸಿ ರೆಡಿ ಮಾಡಿ ನಿಲ್ಸೋದು. ಟೈರ್ ಅಂತೂ ಇವಾಗ ಎಲ್ಲ ಓಕೆ ನಮ್ಮ ಗಾಡಿಗೆ, ಟೈರ್ ಬಗ್ಗೆ ಮಾತಾಡೋಂಗಿಲ್ಲ, ಎಲ್ಲ ಹೊಸ ಟೈರ್ಗಳು, ಯಾವ ಪ್ಲಾಟ್ ಆಗಿರೋ ಟೈರ್ಗಳು ಇಲ್ಲ ನಮ್ಮ ಗಾಡಿಗೆ. ಲಿಫ್ಟ್ ಹಾಕ್ಸಲ್ ಅಷ್ಟೇ, ಲಿಫ್ಟ್ ಹಾಕ್ಸಲ್ ಏನು ಅವಶ್ಯಕತೆಯೇ ಇಲ್ಲ. ಅದೇನು ಲೋಡ್ ಗಾಡಿಯಲ್ಲಿ ಅಷ್ಟೇ ಅದು, ಅದೇನು ಜಾಸ್ತಿ ಏಟು ಆಗಲ್ಲ ಲಿಫ್ಟ್ ಹಾಕ್ಸಲು.
ಟಯರೆಲ್ಲ ಫಿಟ್ ಮಾಡ್ಕೊಂಡು ಬಂದು ಸ್ನಾನ ಗೀನೆಲ್ಲ ಮಾಡಿ ನಮ್ಮ ಗಾಡಿಯಲ್ಲಿ ಅಡುಗೆ ಮಾಡಿದ್ದೀವಿ ಇವತ್ತು. ನಮ್ಮ ಗಾಡಿಯಲ್ಲಿ ಮಾಡಿಲ್ಲ, ನೋಡಿದ್ರೆ ಕಾಣ್ಬೋದು. ನಮ್ಮ ಫ್ರೆಂಡ್ ಗಾಡಿ ಸುನಿ ಗಾಡಿಯಲ್ಲಿ ನೋಡಿ, ಹೊಸ ಗಾಡಿ BS6. ನಮ್ಮ ಗಾಡಿಗಿಂತ ಒಂದು 3 ತಿಂಗಳು ಮುಂಚಿನ ಗಾಡಿ ಇದು. ಫಸ್ಟ್ ಬಂದಿದ್ದು, ಇದಾಗಿ 3 ತಿಂಗಳು ನಮ್ಮ ಗಾಡಿ ಬಂದಿದ್ದು. ಇದು ನಮ್ಮ ನೆಲಮಂಗ್ಲದ್ದೇನೆ. ಅವ್ರ ಗಾಡಿಯಲ್ಲಿ ಚಿಕನ್ ಮಾಡಿದ್ದು ಸಖತ್ತಾಗಿ ಗಮ್ಮು ಗುಡ್ತೈತೆ ಅಂದರೆ ಚಿಕನು ನೋಡಿ ಹೆಂಗೈತೆ ಚಿಕನು, ಭಾರಿ ಟೇಸ್ಟ್. ಈಗ ಅವರೆಲ್ಲ ಸ್ವಲ್ಪ ಹೊರಗೆ ಹೋಗಿದ್ದಾರೆ, ಬಂದ ಕೂಡಲೇ ಊಟ ಮಾಡೋಣ ಇವತ್ತು ಚಿಕನ್ ಊಟ ನಮ್ಮ ಸುನಿ ಗಾಡಿಯಲ್ಲಿ. ಅವರು ನಮ್ಮ ಸಬ್ಸ್ಕ್ರೈಬರು, ನಮ್ಮ ವೀಡಿಯೋ ಎಲ್ಲ ಪ್ರತಿಯೊಂದು ನೋಡ್ತಿರ್ತಾರೆ. ನಮ್ಮ ಗಾಡಿ ನಮ್ಮ ವೀಡಿಯೋನ ಪ್ರತಿಯೊಂದು ಅವರು ನೋಡ್ತಿರ್ತಾರೆ. ಇಲ್ಲಿ ಆಫೀಸ್ ಹತ್ರ ಅಂತ ಹೋಗವ್ರೆ. ಟಾಟಾ ಗಾಡಿ ನೋಡಿ, ಟಾಟಾ ಗಾಡಿಗೆ ಲೈಲ್ಯಾಂಡ್ ಬಾಡಿ ಕೇಬಿನ್ ಕಟ್ಸಿರೋದು, ನಾಮಕಲ್ ಬಾಡಿ ಕೇಬಿನ್ ಇದು. ಇದು ಬ್ಲೋವರ್. ಟಾಟಾ ಸ್ಟೇರಿಂಗ್ ನೋಡ್ರಿ ಸ್ವಾಮಿ ಹೆಂಗೈತೆ ಸಾಕದಾಗಿ. ಮೀಟ್ರು. ಒಳ್ಳೆ ಅಡುಗೆ ಅಂತೂ ಆಗೈತೆ, ಅನ್ನ ಎಲ್ಲ ರೆಡಿ ಆಗೈತೆ. ಅವ್ರು ಬಂದ ಕೂಡಲೇ ತಿಂದ್ಬಿಟ್ಟು ಇವತ್ತು ಮ್ಯಾಚ್ ಬೇರೆ, ಮ್ಯಾಚ್ ಭಾಳ ಇಂಟ್ರೆಸ್ಟಿಂದ ನೋಡೋದ್ರಿಂದ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಆಗ್ತಿಲ್ಲ. ಯಾಕಂದರೆ ನನಗೆ ಮ್ಯಾಚ್ ಅಂದರೆ ಭಾಳ ಇಷ್ಟ. ಅದು ಬೇರೆ ಇವತ್ತು ಇಂಡಿಯಾದ ಎರಡೆರಡು ಮ್ಯಾಚು. ಇಂಡಿಯಾ ಮಧ್ಯಾಹ್ನ ಮ್ಯಾಚಲ್ಲಿ ಗೆದ್ದುಬಿಟ್ರು ಜೆಂಟ್ಸ್ದು, ಈಗ ಲೇಡೀಸ್ದು ನಡೀತಾ ಇರೋದು ವರ್ಲ್ಡ್ ಕಪ್ ಫೈನಲು. ಇವ್ರದ್ದು ಬ್ಯಾಟಿಂಗ್ ಅಂತೂ ಮುಗೀತು ಇಂಡಿಯಾದವ್ರದ್ದು. ಇವಾಗ ಸೌತ್ ಆಫ್ರಿಕಾದವ್ರು ಬ್ಯಾಟಿಂಗ್ ಆಡ್ತಾವ್ರೆ, ನೋಡ್ತಾ ಇದ್ದೆ. ಹಾಗೆ ಅಡುಗೆ ಬೇರೆ ಐತಲ್ಲ, ಸ್ವಲ್ಪ ಹಂಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಕ್ಲಿಪ್ ಅಂದ್ಕೊಂಡು ವಿಡಿಯೋ. ಬೆಳಗ್ಗೆ ಲೋಡ್ ಹೇಳ್ತಾರೆ, ಇವತ್ತಂತೂ ಲೋಡಿಲ್ಲ ನೋಡಿ. ಇದು ಟಾಟಾ ಗಾಡಿ, 6 ಗೇರ್ ಗಾಡಿ, 6 ಗೇರು ಒಂದು ರಿವರ್ಸ್, 7 ಗೇರ್ ಗಾಡಿ. ಲೈಲ್ಯಾಂಡು 9 ಗೇರು ಒಂದು ರಿವರ್ಸ್, 10 ಗೇರ್ ಗಾಡಿ ನಮ್ಮ. ಹೆಂಗೈತೆ ನೋಡಿ, ಎರಡು 14 ವೀಲೆ, ಆದರೆ ನಮ್ಮ ಗೇರ್ ಜಾಸ್ತಿ, ಇದು ಗೇರ್ ಕಡಿಮೆ. ಅಯ್ಯೋ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಲೈಲ್ಯಾಂಡಲ್ಲಿ ಈ 6 ಗೇರ್ ಗಾಡಿ 14 ವೀಲಲ್ಲಿ ಬಿಟ್ಟಿಲ್ಲ. ಟಾಟಾದಲ್ಲಿ 6 ಗೇರ್ ಗಾಡಿ ಬಿಟ್ಟಿದ್ದಾನೆ, ಲೈಲ್ಯಾಂಡಲ್ಲಿ ಬಿಟ್ಟಿಲ್ಲ. ಸ್ಟಾರ್ಟಿಂಗ್ ಬಿಟ್ಟ BS3ಯಲ್ಲಿ, BS4ಅಲ್ಲಿ ಇಲ್ಲ, BS6ಅಲ್ಲೂ ಇಲ್ಲ, ಇವೆಲ್ಲ ಇಲ್ಲ. BS4ಅಲ್ಲಿ ಒಂದು ಸ್ವಲ್ಪ ಕೆಲವು ಗಾಡಿಗಳು ಬಂದೈತೆ, ಕೆಲವೊಂದು ಅಷ್ಟೇ, ಜಾಸ್ತಿ ಅಂತೂ ಬಂದಿಲ್ಲ. BS6ಅಲ್ಲಂತೂ 8 ಗೇರು ಇಲ್ಲ 9 ಗೇರು ಇವೆರಡೈತೆ. ಊಟ ಗೀಟ ಎಲ್ಲ ಮಾಡಿ ಸಿಗೋಣ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಕೊಪ್ಪಳ ಬಂಕಲ್ಲಿದ್ದೀನಿ. ಬಿಸಿಲು ಬಾ ಬಾ ಬಾ, ಬಿಸಿಲು ಬಿಸಿಲು ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ಇಲ್ಲೇ ಮಲಗಿದ್ದೀವಿ ನಮ್ಮ ಅರ್ಜುನ. ನಮ್ಮ ಅಲ್ಲಿ ಆ ಗಾಡೀಲಿ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಆರಾಮ್ ಮಲಗಿದ್ದೀವಿ. ಈಗ ಬೆಳಗ್ಗೆನೇ ಎದ್ದು ಲೋಡ್ ಹೇಳಿದ್ರು, ಇವಾಗ ಲೋಡ್ಗೆ ಹೋಗ್ಬೇಕು. ನಮ್ಮ ಬಂಕ್ ಡೇಟ್ ಬಂದು ನವಂಬರ್ 3. ಇವತ್ತು ನನ್ನ ಅರ್ಜುನನ ಜೊತೆ ಪಯಣ 1 ವರ್ಷ ಕಂಪ್ಲೀಟ್ ಆಯಿತು. ಒಂದು ವಿಷಯ ಏನು ಹೇಳ್ಬೇಕಪ್ಪ ಅಂದರೆ, ರಾತ್ರಿ ಒಂದೆರಡು ಮೆಸೇಜ್ ಇಲ್ಲಿ ಹಾಕ್ತೀನಿ ನೋಡಿ, ಸ್ಕ್ರೀನ್ಶಾಟ್ ಹೊಡೆದಿರೋದು. 12 ಗಂಟೆಗೆ ಒಂದಿಬ್ಬರು, ಒಬ್ಬರು ಮಂಜುನಾಥ್ ವರ್ತೂರ್ ಅಂತೇಳಿ ಒಬ್ಬರು ನಮ್ಮ ನರಸಿಂಹಮೂರ್ತಿ ಅಣ್ಣ, ಆಮೇಲೆ ಮಾಗಡಿಯವ್ರು ನಿನ್ನೆ ಫೋನ್ ಮಾಡಿ ಹೇಳಿದ್ದಾರೆ. ನಮ್ಮ ಇದು ಮಹೇಶ್ ಅಣ್ಣೆಲ್ಲ ಫೋನ್ ಮಾಡಿ ಹೇಳಿದ್ದಾರೆ, ವಿಶ್ ಮಾಡಿದ್ದಾರೆ. ಏನಕ್ಕಂದರೆ ಇವತ್ತಿಗೆ 1 ವರ್ಷ ಕಂಪ್ಲೀಟು ನಿನ್ನ ಗಾಡಿಗತ್ತೆ ಅಂತೇಳಿ. ಅವರು 1 ವರ್ಷದಿಂದ ನನಗೆ ಸಿಕ್ಕಿದ್ದು ಫೋಟೋ ಹಿಡ್ಕೊಂಡಿದ್ರು. ಅವತ್ತೇ ಸಿಕ್ಕಿದ್ರು, ಗಾಡಿ ಫಸ್ಟ್ ದಿವಸ ತೊಗೊಂಡೋಗ್ಬೇಕಾದ್ರೆ ಸಿಕ್ಕಿದ್ರು ಅವರು. ಅದು ಫೋಟೋ ಹಿಡ್ಕೊಂಡಿದ್ರು, ಆ ಫೋಟೋನು ಕಳಿಸವ್ರೆ. ನೋಡಿ ಹೆಂಗಿದೆ ಜನ ಅಂದರೆ, ನಾವು ನೆನಪಿಸ್ಕೋಬೇಕು ಅವನ್ನೆಲ್ಲ, ನಾವು ನೆನಪಲ್ಲಿ ಇಟ್ಕೊಂಡಿರ್ಬೇಕಾಗಿರೋದನ್ನ ನಮ್ಮ ಸಬ್ಸ್ಕ್ರೈಬರ್ಗಳು ನೆನಪಿಟ್ಕೊಂಡವ್ರಂದ್ರೆ ಭಾಳ ಖುಷಿ ಆಯಿತು. ಅವರು ಎಲ್ಲ ಇಲ್ಲೆಲ್ಲ ಹಾಕ್ತೀವಿ ನೋಡ್ರಿ. ಬೆಳಗ್ಗೆನೆ ಇವತ್ತಿಗೆ 1 ವರ್ಷ ಕಂಪ್ಲೀಟ್ ಆಯಿತು. ಇವಾಗ ಲೋಡ್ ಹೇಳಿದ್ರು, ಅದಕ್ಕೆ ಹಂಗೆ ಒಂದು ಸೆಲ್ಫಿ ತಗೊಳ್ಳೋಣ ಅಂತೇಳಿ ತಗೊಂಡಿದ್ದಾಯ್ತು. ಈಗ ಲೋಡ್ಗೆ ಹೋಗ್ತವ್ರೆ, ಯಾಕಂದರೆ ಲೇಟ್ ಮಾಡಬೇಡ, ಅಲ್ಲಿ ಸೀರಿಯಲ್ ಹಾಕ್ಬೇಕು ಆ ಫ್ಯಾಕ್ಟ್ರಿ ಒಳಗೆ. ಸೀರಿಯಲ್ ಹಾಕಿದ್ರೆ ಬೇಗ ಲೋಡ್ ಆಗುತ್ತೆ, ಇಲ್ಲಾಂದ್ರೆ ಲೇಟ್ ಆಗುತ್ತೆ ಲೋಡ್ ಆಗೋದು. ಟೀನು ಕುಡ್ದಿಲ್ಲ ಏನಿಲ್ಲ, ಅಲ್ಲೆಲ್ಲರೂ ಮುಂದೆ ಹೋಗಿ ಟೀ ಕುಡ್ಕೊಂಡು ಹೋಗೋಣ ಬರ್ರಿ, ಅಲ್ಲಿ ಹೋಗ್ಬಿಟ್ಟು ಸಿಗೋಣ. ಮಧ್ಯಾಹ್ನ 2 ಗಂಟೆ ಅಷ್ಟೊತ್ತಿಗೆ ಗಾಡಿ ಲೋಡ್ ಆಯಿತು ನೋಡಿ. ತಾರ್ಪಲ್ ಹಾಕ್ತಾಯಿದ್ದೀನಿ, ಎಲ್ಲ ಲೋಡಾಗಿಲ್ಲ. ಜೊತೆಗೆ ಆ ಗಾಡಿನೂ ಬಂದಿತ್ತು, ಆದರೆ ಆ ಫ್ಯಾಕ್ಟ್ರಿಗೆ ಹೋಯ್ತು. ಒಬ್ಬನೇ ತಾರ್ಪಲ್ ಹಾಕೋದು. ಈಗ ನೋಡಿ ಬಿಸಿಲಿಗೆ ಅದಕ್ಕೂ ಬೆವ್ತು ಹೆಂಗೆ ಹೋಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಬಿಸಿಲು ಇಲ್ಲಿ. ಇನ್ನೊಂದು ಏನಪ್ಪ ಹೇಳ್ಬೇಕಂದ್ರೆ, ತಾರ್ಪಲ್ ಹಾಕ್ಬೇಕಾದ್ರೆ ಯಾರೇ ಆಗಲಿ ಸ್ವಲ್ಪ ಕೇರ್ಫುಲ್ ವಹಿಸ್ಬೇಕನ್ನೋ ಒಂದು ಉದ್ದೇಶಕ್ಕೆ ಇದು ವಿಡಿಯೋ ಮಾಡ್ತಿರೋದು. ನೋಡಿ ತಾರ್ಪಲೆಲ್ಲ ಎಳಿಬೇಕಾದ್ರೆ ಗೋಲಿಗಳಲ್ಲಿ ಹಿಂದೆ ಎಲ್ಲ ಜಾರ್ಬಿಡ್ತೇವೆ ಕಾಲುಗಳು, ಹುಷಾರಾಗಿ. ಇವತ್ತು ಜಸ್ಟ್ ಮಿಸ್ ನಾನು ತಳ ಬಿದ್ದು ತಲೆ ಬುಡ ಹೊಡ್ಕೋಬೇಕಾಗಿತ್ತು. ನೋಡಿ ಈ ಜಾಗದಲ್ಲಿ ನೋಡಿ ಇಲ್ಲಿ ಹೆಂಗೈತೆ. ಅಲ್ಲಿ ಹಿಂದೆ ನಿಂತ್ಕೊಂಡು ತುದಿಯಲ್ಲಿ ಎಳೆಯಕ್ಕೆ ಹೋದಾಗ ಕಾಲು ಜಾರ್ಬಿಡ್ತು. ಏನು ಬೀಳ್ಬೇಕು ಅನ್ನೋದು ಉಲ್ಟಾ ಈ ಕಡೆ ಬಿದ್ದು ಈ ತಾರ್ಪಲ್ ಕೈಗೆ ಸಿಗಾಕೊಂಬಿಡ್ತು, ಹಿಡ್ಕೊಂಬಿಟ್ಟೆ. ಇಲ್ಲ ಅಂದಿದ್ರೆ ಕೆಳಗಡೆ ಕ್ಲೀನಾಗಿ ಇಲ್ಲಿ ಕೆಳಗಡೆ ಬಿದ್ದು ಬೀಳ್ತಿದ್ದೆ, ಬಿದ್ದು ತಲೆಗೆ ಹೊಡ್ಕೊತಿದ್ದೆ. ಅದಕ್ಕೆ ಹೇಳೋದು, ತಾರ್ಪಲ್ ಹಾಕ್ಬೇಕಾದ್ರೆ ಆದಷ್ಟು ಸ್ವಲ್ಪ ಕೇರ್ಫುಲ್. ನಾವು ಎಷ್ಟು ವರ್ಷ ಮಾಡಿ ನನಗೆ ಮಿಸ್ ಆಗ್ಬಿಡ್ತು ಇವತ್ತು. 2 ವರ್ಷ 3 ವರ್ಷ ಕ್ಲೀನಾಗಿ ಕೆಲಸ ಮಾಡಿ 25 ವರ್ಷ ಡ್ರೈವರಾಗಿ ನನಗೆ ಮಿಸ್ ಆಗ್ಬಿಡ್ತು ಇವತ್ತು. ಜಸ್ಟ್ ಮಿಸ್ಸು, ಇಲ್ಲಾಂದ್ರೆ ಬಿದ್ದಿದ್ರೆ ಎಷ್ಟೊತ್ತಿಗೆ ತಲೆ, ಮೊದಲೇ ನನ್ನ ತಲೆ ಹಿಂಗೆ ತಲೆ ತುಂಬ ಕೂದಲವೆ, ಬಿದ್ದರೂ ಏಟಾಗಲ್ಲ, ಬಿದ್ದು ಬಿಟ್ಟಿದ್ರೆ ಅಷ್ಟೇ. ಸ್ವಲ್ಪ ಸುಸ್ತಾಗ್ಬಿಡ್ತು. ಟಾರ್ಪಲ್ ಹಾಕಿದ್ದೀನಿ, ಈಗ ಹಗ್ಗ ಹಾಕ್ಬೇಕು. ಇರೋದು ಒಬ್ಬನೇ ಒಬ್ಬನೇ ಹಗ್ಗ ಹಾಕಬೇಕು. ಫಸ್ಟ್ ಈ ಕಡೆಯಿಂದೆಲ್ಲ ಏಕ ಬಿಡ್ಕೊ ಬಂದ್ಬಿಟ್ಟು ಆಮೇಲೆ ಕೆಳಗಡೆ ಇಳಿದ್ಬಿಟ್ಟು ಅಲ್ಲಲ್ಲೇ ಎಳ್ದು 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 ಗಂಟು ಹಾಕ್ಬಿಡೋದು.
ತಣ್ಣ ಗಾಳಿ ಬೀಸ್ತೈತೆ ಮೇಲೆ, ಅಷ್ಟು ಹೊತ್ತಿರಲಿಲ್ಲ, ಇವಾಗ ಒಂದು ಸ್ವಲ್ಪ ತಣ್ಣ ಗಾಳಿ ಬೀಸ್ತೈತೆ. ಹಿಂದ್ಗಡೆ ಮೋಡ ನೋಡಿ ಹೆಂಗಿದೆ. ಹಾಂ, ನೋಡೋಣ, ತಾರ್ಪಲೆಲ್ಲ ಹಾಕ್ಬಿಟ್ಟು ಸಿಗೋಣ. ತಾರ್ಪಲ್ ಹಾಕ್ಬಿಟ್ಟು ಹೋಗಿ ಊಟ ಮಾಡ್ಕೊಂಬರ್ಬೇಕು ಹೋಗಿ. ಟೈಮ್ ಆಲೇ 1:30ನಾ. ಓಹೋಹೋ, 1:30 ಅನ್ಕೊಂಡಿದ್ದೀನಿ ನಾನು, 3 ಗಂಟೆ ಟೈಮು. ಆಗಲಿ, ತಾರ್ಪಲ್ ಹಾಕ್ಬಿಡೋಣ, ಆಮೇಲೆ ನೋಡೋಣ.
ಸ್ನೇಹಿತರೆ, ಲೋಡೆಲ್ಲ ಮಾಡ್ಕೊಂಡು ನಮ್ಮ ಮಾಮೂಲಿ ಕೊಪ್ಪಳ ಬಿಟ್ಟು ಮುಂದೆ ಹೋಯ್ತಾ ಇದ್ದೀವಿ. ಎರಡು ಗಾಡಿ ನೋಡಿ, ಈ ಗಾಡಿ ನೋಡಿ, ಈ ಗಾಡಿ, ಎರಡು ಗಾಡಿ ಜೊತೆಲೇ ಲೋಡ್ ಮಾಡ್ಕೊಂಡು ಜೊತೆಲೇ ಹೋಗ್ತಾ ಇದೀವಿ. ಇವ್ರದ್ದು ಇಲ್ಲೇ ಮುಂದೆನೇ ಖಾಲಿ, ಮೊಯ್ಲಿಮ್ ಹತ್ರನೇ ಖಾಲಿ ಆಗುತ್ತೆ. ನವಲಿಮು ನಂದು ಮಡ್ಕಾಯಿ ಹೋಗ್ಬೇಕು. ಪೋಂಡಾಲ ಬಿಟ್ಟು ಮುಂದೆ ಪಣಜಿ ಹತ್ರ ಮಡ್ಕಾಯಿ ಇಂಡಸ್ಟ್ರಿಯಲ್ ಹೋಗ್ಬೇಕು ನಂದು. ಅದು ಟಾಟಾ ಗಾಡಿ ನೋಡಿ ಹೆಂಗೆ ಹೋಗ್ತೈತೆ. ನಮ್ಮ ಲೈಲ್ಯಾಂಡ್ ಅಳ್ತೈತೆ ಅಪ್ಪಲ್ಲಿ ಹೆಂಗೆ ನೋಡಿದ್ರ. ಏನಿಲ್ಲ, ನಮ್ಮವು ಹೋಗುತ್ತೆ, ನಮ್ಮವು ಕೊಟ್ಟರೆ ಹಿಡಿತೀವಿ ನೋಡ್ರಿ ಒಂದು 2 ಸೆಕೆಂಡು. ನಮ್ಮ ಅಪ್ಪ ಐತಲ್ಲ, ಸ್ವಲ್ಪ ಲೇಟ್ ಪಿಕಪ್, ಲೆವೆಲ್ ರೋಡ್ಗೆ ತಗಂತಂದರೆ ಆ ಟಾಟಾ ಗಾಡಿನ ಹಿಂದಕ್ಕೆ ಹಾಕುತ್ತೆ ನಮ್ಮದು. ಅದು ನಮ್ಮ ಗಾಡಿಗಿಂತ 3 ತಿಂಗಳು ಮುಂಚೆ ಬಂದಿರೋದು ಗಾಡಿ ಅದು. 2 ವರ್ಷದ ಗಾಡಿ, ನಮ್ಮದು 1.5 ವರ್ಷದ ಗಾಡಿ, ಅಷ್ಟೇ ಡಿಫ್ರೆನ್ಸ್. ಲೋಡಾಗಿ ಬಿಡೋದಲ್ಲ ಸಿಕ್ಕಾಪಟ್ಟೆ. ಮಧ್ಯಾಹ್ನ ಲೋಡಾಗಿರೋ ಗಾಡಿಗೆ ಬಿಲ್ ಕೊಟ್ಟಿರೋದೇ 7 ಗಂಟೆ ಮಾಡೋನೆ. ಅಲ್ಲಿಂದ ಆಫೀಸಲ್ಲಿ ಬಂದು, ಆಫೀಸಲ್ಲಿ ಬೇರೆ ಇರಲಿಲ್ಲ, ಡೀಸೆಲೆಲ್ಲ ಹಾಕ್ಕೊಂಡು ಅಲ್ಲೇ ಬಿಡ್ಬೇಕಾದ್ರೆ, ಆಫೀಸ್ ಬಿಡ್ಬೇಕಾದ್ರೆ 10, 10:30, 10 ಗಂಟೆ ಆಗಿತ್ತು. ಈಗ ಟೈಮು 11:30. ಹೆಚ್ಚು ಕಮ್ಮಿ ಎಲ್ಲಿದ್ದೀವಪ್ಪ ಅಂದರೆ ಕೊಪ್ಪಳ ಟೋಲೆಲ್ಲ ಬಿಟ್ಟು ಗದಗ ಇನ್ನೊಂದು 25-30 ಕಿಲೋಮೀಟ್ರ್ ಐತೆ ಅಷ್ಟೇ ಗದಗ. ಅಂಕೋಲ 209 ನೋಡಿ. ಈಗ ಪಿಕಪ್ ತಗೊಂಡು ನಮ್ಮ ಗಾಡಿ ನೋಡ್ರಿ, ನಮ್ಮ ಗಾಡಿ ಈಗ ಪಿಕಪ್ ತಗೊಂಡು ಈಗ ಹೋಗುತ್ತೆ ನೋಡಿ ಗಾಡಿ ಹೆಂಗೆ ಹೋಗುತ್ತೆ. ಲೈಲ್ಯಾಂಡು ಎರಡು ಲೋಡು ಸ್ಪಾಂಜೇನೆ, ಅದು ಸ್ಪಾಂಜು ಇದು ಸ್ಪಾಂಜು, ಆದರೆ ಅನ್ಲೋಡಿಂಗ್ ಬೇರೆ ಬೇರೆ ಕಡೆ. 80 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ಬೇಕು ಅಂತ ಹಾಕವನೆ. ಹೊಸ್ದಾನು ಹೋಗೋದು ನೋಡಿ ಯಾವ ಥರ ಎಳ್ಕೊಂಡು ಹೋಯ್ತಾನೆ. ಸಿಕ್ಕಾಪಟ್ಟೆ ಗಾಳಿ ಇಲ್ಲಿ, ವಾಯ್ಸ್ ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ಕೇಳಿಸ್ಲಿಲ್ಲ ಅಂದ್ರೆ ನಾವು ಎಡಿಟಲ್ಲಿ ರಿಮೂವ್ ಮಾಡಿಬಿಡ್ತೀನಿ ಬಿಡಿ. ಬ್ಯಾಕ್ಗ್ರೌಂಡ್ ವಾಯ್ಸೆಲ್ಲ, ಗಾಳಿ ಸೌಂಡ್ ಎಲ್ಲ ನಮ್ಮ ಮೊಬೈಲಲ್ಲಿ ರಿಮೂವ್ ಮಾಡಿಬಿಡ್ಬೋದು. ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಅವೆಲ್ಲ ರಿಮೂವ್ ಮಾಡಿಬಿಡ್ತೀನಿ. ಈಗ ಪಿಕಪ್ ತಗೊಂಡ್ರೆ ಗಾಡಿ ನಮ್ಮ ಅರ್ಜುನ ಪಿಕಪ್ ತಗೊಂಡ್ರೆ ಅಷ್ಟೇ, ಮುಲಾಜೆ ಇಲ್ಲ. ಟಾಟಾನು ನೋಡಲ್ಲ, ಬಸ್ಸು ನೋಡಲ್ಲ. ಆ ಗಾಳಿ ಏನು ಗಾಳಿ,
ಟಾಟಾ ಗಾಡಿನೂ ಏನು ನುಗ್ತೈತಪ್ಪ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ರಾಮನಗರ ಬಿಟ್ಟು ಮುಂದೆ ಅನ್ಮೋಡ್ ಕಡೆ ಹೋಗ್ತಾ ಇದ್ದೀನಿ. ಹೆಚ್ಚು ಕಮ್ಮಿ 3ರಿಂದ 4 ತಿಂಗಳೇನಾಗೈತಿ ಈ ರೋಡಲ್ಲಿ ಬಂದು, 4 ತಿಂಗಳ ಮೇಲೇ ಆಗಿತ್ತು. ರೋಡ್ ಬಂದ್ ಮಾಡಿದ್ರಲ್ಲ ಮಳೆಗಾಲದಲ್ಲಿ, ಗುಡ್ಡ ಕುಸಿದು. ಓಪನ್ ಆಗಿ ಒಂದು ತಿಂಗಳ ಮೇಲಾಯಿತು. ಓಪನ್ ಆಗಿ ಒಂದು ತಿಂಗಳ ಮೇಲಾಯಿತು. ನಮ್ಗೆ ಈ ಕಡೆ ಲೋಡೇ ಆಗಿದ್ದಿಲ್ಲ, ಬಂದಿದ್ದಿಲ್ಲ. ಇವತ್ತು ಹೋಯ್ತಾ ಇದ್ದೀವಿ. ನಾನು ಇವಾಗ ರಾಮನಗರ ಬಂದು ಮಲಿಕೊಂಬಿಟ್ಟಿದ್ವಿ ನಾವು. ಎಷ್ಟೊಂದು 4 ಗಂಟೆಗೇನೋ ಬಂದು ಮಲಿಕೊಂಡಿದ್ವಿ. ಈಗ 7 ಗಂಟೆ ಎದ್ದು ಹೋಯ್ತಾ ಇದ್ದೀವಿ. ಎಲ್ಲ ರೋಡೆಲ್ಲ ಒಂದು ಸ್ವಲ್ಪ ರೆಡಿ ಮಾಡಿದಾರಂತೆ. ಅಲ್ಲಲ್ಲಲ್ಲ ಒಂದು ಸ್ವಲ್ಪ ಗುಂಡಿಗಳಿತ್ತು, ಸ್ವಲ್ಪ ರೆಡಿ ಮಾಡಿದಾರಂತೆ. ನಮ್ಮ ಬೆಟ್ಟಗೌಡರು ಹೋಗಿ ಹೇಳಿದ್ದಾರೆ. ನೋಡೋಣ, ನಾವು ಇವತ್ತು ಹೋಗ್ತಾ ಇದ್ದೀವಲ್ಲ, ನೋಡ್ಕೊಂಡು ಹೋಗೋಣ. ನಮ್ಮ ರಾಮನಗರ ಘಾಟಿಗೆ ಬಂದು ಹೆಚ್ಚು ಕಮ್ಮಿ 4 ತಿಂಗಳ ನಂತರ ರಾಮನಗರ ಘಾಟ್ ಕಡೆ ಹೋಗ್ತಾ ಇರೋದು. ಎದ್ದವನು ಹಂಗೆ ನಮ್ಮ ಹುಡುಗ ಬಂದು ಎಬ್ಬಿಸ್ದ, ಹಂಗೆ ಮೂವ್ ಮಾಡ್ಕೊ ಬಂದು ಮುಂದೆ ಎಲ್ಲಾರ ಟೀ ಕುಡಿಯೋಕೆ ನಿಲ್ಲಿಸ್ತೀನಿ ಅಂದ, ಇನ್ನೂ ನಿಲ್ಲಿಸಿಲ್ಲ. ನಿಲ್ಸಿದ್ರೆ ಎಲ್ಲಾರ ಟೀ ಗೀ ಕುಡ್ಕೊಂಡು ಡಿಸೈಡ್ ಮಾಡೋದು, ಹಿಂಗೆ ಹೋಗೋದಾ ಇಲ್ಲ ಆರಾಮಾಗಿ ನೈಟ್ ಬಿಡೋದಾ ಅಂತ. ಅಲ್ಲಿ ಹೋಗಿ ಕೊಂಡೇಮ್ ಹೋಗ್ಬೇಕು ಮಡ್ಕ ಇಂಡಸ್ಟ್ರಿಯರಿಗೆ. ಆ ಒಪ್ಪುಗಳು ಸಾಕಾಗ್ಬಿಡ್ತವೆ ಗಾಡಿ ಹತ್ಸಷ್ಟೊತ್ತಿಗೆ, ಗೇರ್ ಕೊಟ್ಟು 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 ಹತ್ಸಷ್ಟೊತ್ತಿಗೆ ಸಾಕಾಗ್ಬಿಡ್ತವೆ. ಹಾಗಾಗಿ ನೋಡೋಣ ಏನು ಮಾಡೋದಂತ, ಮುಂದೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಇವೆಲ್ಲ ಹೆಂಗಿದೆ ನೋಡಿ ಸ್ವಾಮಿ, ನಮ್ಮ ರಾಮನಗರದ ವ್ಯೂ. ಇಲ್ಲಿ ಆ್ಯಡ್ ಬ್ಲೂವರ್ ಬೇರೆ ಓಪನ್ ಆಗ್ಬಿಟ್ಟಾರೆ, ಮುಂಚೆ ಇರಲಿಲ್ಲ, ಇವಾಗ ಓಪನ್ ಆಗವ್ರೆ. ಅಲ್ಲೆಲ್ಲ ಹಾಕ್ಬಾರ್ದು, ಹಾಕೋದು ಇಲ್ಲ ನಾವು. ಯಾವತ್ತೇ ಆಗಲಿ ಇವೆಲ್ಲ ಲೋಕಲ್ಗಳೆಲ್ಲ ಹಾಕಕ್ಕೆ ಹೋಗ್ಬಾರ್ದು ಆ್ಯಡ್ ಬ್ಲೂನ. ಎಲ್ಲ ಎಮರ್ಜೆನ್ಸಿಗೆ ಅಂತ ಹಾಕ್ಬಿಡ್ತಾರೆ, ಸೆನ್ಸರ್ಗಳು ಹೋಗ್ಬಿಡ್ತವೆ. ಆ್ಯಡ್ ಬ್ಲೂ ಸೆನ್ಸರ್ಗಳು ಹೋದ್ರೆ ಮತ್ತೆ ಸಮಸ್ಯೆ ರೋಡಲ್ಲಿ. ಕಾಡು ಕಾಡು, ಬೆಟ್ಟ ಗುಡ್ಡಗಳ ಕಾಡು.